ನಾವು ಈ ಟೈಮು ಎಲೆಕ್ಷನ್ಗೆ ವೋಟ್ ಹಾಕಲ್ಲ. ಯಾರು ನಮ್ಮ ಮನೆ ಹತ್ರ ಬಂದು ಎಲೆಕ್ಷನ್ಗೆ ವೋಟ್ ಹಾಕಿ ಅಂತ ಕೇಳೋ ಅವ್ರಿಗೆ ಇದು ಇರಬೇಕು, ಮುಖ ಇರಬೇಕು, ಯೋಗ್ಯತೆ ಇರಬೇಕು ಸರ್. ನೀವು ವೋಟ್ ಮಾಡಿ, ವೋಟ್ ಮಾಡಿದರೆ ನಾವು ನಿಮಗೆ ಹೆಲ್ಪ್ ಮಾಡೇ ಮಾಡ್ತೀವಿ. 2 ಮಂತ್ ಅಷ್ಟೇ, 2 ಮಂತಲ್ಲಿ ನಾವು ಬಿಡುಗಡೆ ಮಾಡೇ ಮಾಡಿಸ್ತೀವಿ ಅಂತನ್ಬಿಟ್ಟು. ಆಮೇಲೆ ಎಲೆಕ್ಷನ್ ಆಗಿದ ನಂತರ ಒಬ್ಬರು ಸಿಕ್ಕಿಲ್ಲ, 6 ಮಂತ್ ಆದರೂ ಒಬ್ಬರು ಸಿಕ್ಕಿಲ್ಲ. ಮುಸ್ಲಿಮ್ಸ್ ಅವರು ಕಾಂಗ್ರೆಸ್ ಅವ್ರಿಗೆ ವೋಟ್ ಹಾಕ್ತಾ ಇದ್ದೀವಿ. ಇದು ಆಗಿದ್ದೆ ಕಾಂಗ್ರೆಸ್ ಮನೆಯಿಂದ. ಆ ಮೇನ್ ಸಿಚುವೇಶನ್ DJ Halli, KG ಹಳ್ಳಿ ನಿಮ್ಮ ಪೀಪಲ್ಸ್ ಎಲ್ಲ ಆಚೆ ಜೈಲಲ್ಲಿ ಇದ್ದಾರಲ್ವಾ, ರಿಲೀಸ್ 2 ಮಂತಲ್ಲಿ ರಿಲೀಸ್ ಮಾಡೇ ಮಾಡಿಸ್ತೀವಿ ಅಂತನ್ಬಿಟ್ಟು ಭರವಸೆ ಕೊಟ್ಟಿದ್ದರು ಸರ್. ಅವ್ರು ತಪ್ಪು ಮಾಡಿ, ನಮ್ಗೆ ಗೊತ್ತಿದೆ ಅವ್ರು ತಪ್ಪು ಮಾಡಿದ್ದಾರೆ ಅಂತ, ಆದರೂ ನಾವು ಅವ್ರಿಗೆ ಗೆಲ್ಸಿದೀವಿ ಅಲ್ವಾ, ಅದು ಅವ್ರ ಮೈಂಡಲ್ಲಿ ಇರಬೇಕು ಅವ್ರು ಏನು ಮಾಡಬೇಕು ಅಂತ. ಅವರು ನೋಡಿ 2000 ರುಪೀಸ್ ಕೊಡೋದು ಮತ್ತು ಅನ್ನ ಭಾಗ್ಯ ಅದು ಇದು ಕೊಡೋದು ಅದು ಇಂಪಾರ್ಟೆಂಟ್ ಅಲ್ಲ ಸರ್. ಒಂದು ಮನೆಯಲ್ಲಿ ಕೆಲಸ ಮಾಡಿದರೆ ಊಟ ಸಿಕ್ಬಿಡುತ್ತೆ ನಮಗೆ. ಈಗ ಅವ್ರು ಬರೋವರೆಗೂ ನಾವು ಓಟ್ ಹಾಕಲ್ಲ ಸರ್. ಆ 37 ಫ್ಯಾಮಿಲಿ ರಿಲೇಟಿವ್ಸ್ ಎಲ್ಲಾದರೂ ಯಾರು ಜನ ಎಷ್ಟು ಜನ ಆದರೂ ಇರಲಿ, ಮೇ ಬಿ 500 ಇರಲಿ, 50 ಪೀಪಲ್ಸ್ ಇರಲಿ ಸರ್, ನಾವು ಓಟ್ ಹಾಕಲ್ಲ.
ಡಿ ಜೆ ಹಳ್ಳಿ KG ಹಳ್ಳಿ ಪ್ರಕರಣದಲ್ಲಿ ಗಲಾಟೆ ಮಾಡಿದವ್ರನ್ನ ನೀವು ನೋಡಿದ್ದೀರಾ?
ಹಾಂ, ನೋಡಿದ್ದೀವಿ, ಎಲ್ಲ ಮೀಡಿಯಾದಲ್ಲಿ ತೋರಿಸಿದ್ರಲ್ಲ ಸರ್. ಏನು ಸರ್ ನೋಡೋದು, ಚಿಕ್ಕ ಚಿಕ್ಕ ಮಕ್ಳಿಗೆ ಗೊತ್ತಿದೆ, ನಮ್ಗೆ ಗೊತ್ತಿರಲ್ವಾ? ಅಲ್ಲಿ
ಅಲ್ಲ, ಅದನ್ನ ನೋಡ್ಬಿಟ್ಟೆ ಅರೆಸ್ಟ್ ಮಾಡಿದ್ವಿ ಅಂತಿದ್ದಾರೆ
ಹಾಂ, ಅದು ನೋಡಿನೇ ಅರೆಸ್ಟ್ ಮಾಡಿರೋದು. ಅಲ್ಲಿ ಪ್ರಾಬ್ಲಮ್ ಆಯಿತು, ಇವ್ನು ಡ್ರಾಪ್ ಮಾಡಕ್ಕೆ ಹೋದ ಆಟೋ ಅಲ್ಲಿ ಡ್ರಾಪ್ ಮಾಡಿಬಿಟ್ಟು ಆಟೋ ನಿಲ್ಲಿಸ್ಬಿಟ್ಟು ಏನಾಗ್ತಾ ಇದೆ ಅಂತ ಸ್ವಲ್ಪ ಸ್ವಲ್ಪ ಮುಂದೆ ನಡ್ಕೊಂಡು ಹೋಗಿ ನೋಡ್ದ. ಅದೇನು ತಪ್ಪಾ ಸರ್?
ವಿಷಯದಲ್ಲಿ.
ಯಾರು ಯಾರು 37 ಜನದಲ್ಲಿ ಒಬ್ಬನು ಸಹ ಅಲ್ಲಿ ತಪ್ಪು ಮಾಡಿದವ್ರು ಇಲ್ಲ.
ಅಂದರೆ ನೀವು 37 ಜನನು ಗಮನಿಸಿದ್ರ?
ಹೌದು, 37 ಜನನು ನಮ್ಮ ರಿಲೇಟಿವ್ಸಲ್ಲೇ ಇರೋರೇ ಇರೋದು, ಬೇರೆಯವರು ಯಾರೂ ಇಲ್ಲ. ದೊಡ್ಡಮ್ಮನ ಮಗ, ಚಿಕ್ಕಮ್ಮನ ಮಗ, ಹಸ್ಬೆಂಡ್, ಬ್ರದರು, ಆ ಥರನೇ ಇರೋದು ಫ್ಯಾಮಿಲೀಸ್, ಒಂದೇ ಕುಟುಂಬ, ಯಾರು ಬೇರೆಯವರು ಯಾರೂ ಇಲ್ಲ ಸರ್.
ಒಂದೇ ಕುಟುಂಬ.
ಪೊಲೀಸವರು ಏನು ಮಾಡದೆ ಇರೋನ್ನ ಹಿಡಿಯಕ್ಕೆ ನಿಮ್ಗಾಯ್ತು, ತಪ್ಪು ಮಾಡ್ದವ್ರಿಗೆ ಹಿಡಿಯೋಕ್ಕಾಗಿಲ್ವಾ ನಿಮಗೆ?
ಈಗ ಬೇರೆಯವ್ರು ಇದ್ದಾರೆ ಅಂದ್ರಲ್ಲ, ಅವರು ನಿಮ್ಮ ಸಮುದಾಯದವರೇನಾ?
ಹೌದು, ನಮ್ಮ ಸಮುದಾಯದವ್ರೆ.
ಹೋಗಿರೋ.
ನೋಡಿ, ಕೊತ್ತಂಬರಿ ಸೊಪ್ಪು ತಗೊಂಡು ಹೋಗೋದು ತಪ್ಪ? ಮದುವೆ ಆಗಿ ಪಾಪ 2 ತಿಂಗಳು ಆಗಿಲ್ಲ, ಒಂದ್ ತಿಂಗಳು ಕಂಪ್ಲೀಟ್ ಆಗಿಲ್ಲ, ಅವ್ನ ಹೆಂಡತಿ ಈಗ ಬಿಟ್ಟು ಹೋಗಿದ್ದಾರೆ. ಆ ಥರ ಎಲ್ಲ ಇವ್ರಿಗೆ ಪ್ರಾಬ್ಲಮ್ ಗೊತ್ತಾಗಲ್ವಾ? ಈಗ ಇಲ್ಲಿ ಈಗ ನನ್ನ ದೇವ್ರ ಬಗ್ಗೆ ನನ್ಗೆ ಹೇಳಿದ್ರೆ ನನ್ ಕೋಪ ಬರುತ್ತಾ ಬರಲ್ವಾ? ಅದು ಮುಂದೆ ಅಲ್ಲ, ಕಂಪ್ಲೇಂಟ್ ಪೊಲೀಸ್ ಸ್ಟೇಷನ್ಗೆಲ್ಲ ಹೋದ್ರು, ಪೊಲೀಸ್ ಸ್ಟೇಷನ್ಗೆ ಹೋದ್ರು.
ಹೌದು, ಅದಕ್ಕೆ ಕಾನೂನು ಇದೆಯಲ್ವಾ, ಪೊಲೀಸ್ ಕಂಪ್ಲೇಂಟ್ ಕೊಡ್ಬೋದಲ್ಲ?
ಏನ್ ಸರ್ 3 o'clock ಇಂದ ನೈಟ್ 10 o'clock ವರೆಗೂ ಕಂಪ್ಲೇಂಟ್ ತಗೊಳಲ್ವಾ ಯಾರು?
ಅದಕ್ಕೆ ನೀವೇ ಆ್ಯಕ್ಷನ್ ತೊಗೊಬಿಡ್ಬೋದಾ?
ನಾವೇನು ಆಕ್ಷನ್ ತಗೊಂಡಿಲ್ವಲ್ಲ.
ಅದಕ್ಕೆ ನೀವೇ ನುಗ್ಗಿ ಬೆಂಕಿ ಹಚ್ಚೋದಂಗೆ ಮಾಡ್ಬೋದಾ?
ಅಲ್ಲ ಅಲ್ಲ, ಅದು ನಾವೇ ಅಂತ ಹೆಂಗ್ ಹೇಳಕ್ಕಾಗುತ್ತೆ ಸರ್? ಈಗ ಅವ್ರು ಬರೋವರೆಗೂ ನಾವು ವೋಟ್ ಹಾಕಲ್ಲ ಸರ್. ಆ 37 ಫ್ಯಾಮಿಲಿ ರಿಲೇಟಿವ್ಸ್ ಎಲ್ಲಾದ್ರೂ ಯಾರು ಜನ ಎಷ್ಟು ಜನ ಆದ್ರೂ ಇರಲಿ, ಮೇ ಬಿ 500 ಇರಲಿ, 50 ಪೀಪಲ್ಸ್ ಇರಲಿ ಸರ್, ನಾವು ವೋಟ್ ಹಾಕಲ್ಲ. ಅವರೆಲ್ಲ ನಿಜವಾಗ್ಲೂ ಮುಸಲ್ಮಾನರು ಆಗಿದ್ರೆ ಅವರು ವೋಟ್ ಹಾಕಲ್ಲ. ಇದ್ರ ಬಗ್ಗೆ ನ್ಯಾಯ ತಗೊಳಕ್ಕೆ ಹೆಲ್ಪ್ ಮಾಡ್ತಾರೆ ಸರ್. ಆಕ್ಚುಲಿ ಇಲ್ಲಿ ಏನಾಯ್ತು ಅಂದ್ರೆ, ಲಾಸ್ಟ್ ಮೂಮೆಂಟ್ ಅಲ್ಲಿ ಕಾಂಗ್ರೆಸ್ನವರು ಏನ್ ಹೇಳಿದ್ದು, ಮೇನ್ DJ Halli KG Halli problem ಇದ್ದಿದ್ದು, ಅದು ನಾವು ಸಾಲ್ವ್ ಮಾಡ್ತೀವಿ, ನಾವು ಗೆದ್ರೆ ತಾನೇ ಸಾಲ್ವ್ ಮಾಡೋಕ್ಕಾಗೋದು, ಇಲ್ಲ ಅಂದ್ರೆ ಮಾಡೋಕ್ಕಾಗಲ್ಲ ಅಂತ ನಮಗೆ ಭರವಸೆ ನೀಡಿದ್ದಾರೆ.
ಈ ಥರದ ಕೊಟ್ಟರು.
ಈ ಥರ ಭರವಸೆ ನೀಡಿದ್ದಾರೆ. ಆ ಮೇನ್ ಸಿಚುವೇಶನ್ ಡಿ ಜೆ ಹಳ್ಳಿ, KG ಹಳ್ಳಿ ನಿಮ್ಮ ಪೀಪಲ್ಸ್ ಎಲ್ಲ ಆಚೆ ಜೈಲಲ್ಲಿ ಇದ್ದಾರಲ್ವಾ, ರಿಲೀಸ್ 2 ಮಂತಲ್ಲಿ ರಿಲೀಸ್ ಮಾಡೇ ಮಾಡಿಸ್ತೀವಿ ಅಂತನ್ಬಿಟ್ಟು ಭರವಸೆ ಕೊಟ್ಟಿದ್ದರು ಸರ್. 8 ತಿಂಗಳು ಮುಂಚೆ ಅವರು ಭರವಸೆ ಕೊಟ್ಟರು. ಇಂಡಿವಿಜುವಲ್ ಆಗಿ ವಿಕ್ಟಿಮ್ಸ್ ಮನೆಗೆ ಹೋಗಿ ಅವರು ಹೇಳಿದರು, ನೀವು ವೋಟ್ ಮಾಡಿ, ವೋಟ್ ಮಾಡಿದರೆ ನಾವು ನಿಮಗೆ ಹೆಲ್ಪ್ ಮಾಡೇ ಮಾಡ್ತೀವಿ, 2 ಮಂತ್ ಅಷ್ಟೇ, 2 ಮಂತಲ್ಲಿ ನಾವು ಬಿಡುಗಡೆ ಮಾಡೇ ಮಾಡಿಸ್ತೀವಿ ಅಂತನ್ಬಿಟ್ಟು. ಆಮೇಲೆ ಎಲೆಕ್ಷನ್ ಆಗಿದ ನಂತರ ಒಬ್ಬರು ಸಿಕ್ಕಿಲ್ಲ, 6 ಮಂತ್ ಆದರೂ ಒಬ್ಬರು ಸಿಕ್ಕಿಲ್ಲ. ಈಗ ಸಿಕ್ಕಿದ ಮೇಲೆ ಈಗ ಹೇಳ್ತಾ ಇದ್ದಾರೆ ನಾವು ಕೆಲಸ ಮಾಡ್ತಾ ಇದ್ದೀವಿ, ಅದೆಲ್ಲ ನಿಮ್ಗೆ ಹೇಳೋಕ್ಕಾಗಲ್ಲ, ನಾವು ಏನು ಮಾಡ್ತಾ ಇದ್ದೀವಿ ಏನಿಲ್ಲ ಅಂತನ್ಬಿಟ್ಟು. ಆಲ್ರೆಡಿ ನಾವು ಕೆಲಸ ಮಾಡ್ತಾನೆ ಇದ್ದೀವಿ, ರಿಲೀಸ್ ಮಾಡಿಸ್ತೀವಿ. ಆ 3.5 ಇಯರ್ಸಿಂದ ಎಲ್ಲರೂ ಇದನ್ನೇ ಹೇಳ್ತಾ ಇರೋದು. ಇನ್ನು ಅದು ಎಷ್ಟು ತಿಂಗಳು ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ ಸರ್. ಫೈನಲ್ ಆಗಿ ಇವತ್ತು ಕೊಟ್ಟಿದ್ದೀವಿ, ಇನ್ಮೇಲೆ ಯಾರ ಹತ್ರನೂ ಹೋಗಲ್ಲ ಸರ್. ಮುಸ್ಲಿಮ್ಸ್ ಅವರು ಕಾಂಗ್ರೆಸ್ ಅವ್ರಿಗೆ ಓಟ್ ಹಾಕ್ತಾ ಇದ್ದೀವಿ. ಇದು ಆಗಿದ್ದೆ ಕಾಂಗ್ರೆಸ್ ಮನೆಯಿಂದ. ಆ ಮನುಷ್ಯನೇ ಬಂದು ಹೇಳ್ಬೋದಾಗಿತ್ತಾ, ನನ್ನ ಮನೆಯಿಂದ ತಪ್ಪಾಗಿದೆ, ನನ್ನ ಫ್ಯಾಮಿಲಿಯಲ್ಲಿ ಯಾರೋ ತಪ್ಪು ಮಾಡಿದ್ದಾನೆ, ಅದಕ್ಕೆ ಆ್ಯಕ್ಷನ್ ನಾನು ತಗೋತೀನಿ, ಪೊಲೀಸ್ ಸ್ಟೇಷನ್ಗೆ ಹೋಗಬೇಡಿ, ಎಲ್ಲರೂ ಹೋಗಬೇಡಿ, ನೀವು ಆರಾಮಾಗಿರಿ ಅಂತನ್ಬಿಟ್ಟು ನಿಮ್ಮ ನಿಮ್ಮ ಲೋಕಲ್ ಲೀಡರ್ಸ್ಗೆ ನೀವೇ ಹೇಳ್ಬೋದಾಗಿತ್ತಾ? ಕಾಂಗ್ರೆಸ್ ಅವರು ತಿಳ್ಕೊಬೇಕು, ನಮ್ಮಿಂದಾನೇ ನಮ್ಮ ಮನೆಯಿಂದಾನೇ ಪ್ರಾಬ್ಲಮ್ ಆಗಿ ನಮಗೆ ಇವ್ರು ಓಟ್ ಹಾಕಿದ್ದಾರೆ, ಇವ್ರಿಗೆ ನಾವು ಏನು ಮಾಡಬೇಕು ಅಂತ. ಅವ್ರು ತಪ್ಪು ಮಾಡಿ ನಮ್ಗೆ ಗೊತ್ತಿದೆ ಅವ್ರು ತಪ್ಪು ಮಾಡಿದ್ದಾರೆ ಅಂತ, ಆದರೂ ನಾವು ಅವ್ರಿಗೆ ಗೆಲ್ಸಿದೀವಿ ಅಲ್ವಾ? ಅದು ಅವ್ರ ಮೈಂಡಲ್ಲಿ ಇರಬೇಕು, ಅವ್ರು ಏನು ಮಾಡಬೇಕು ಅಂತ. ನಮ್ಮ ಮೈಂಡಲ್ಲಿ ಇಲ್ಲ ಸರ್. ಯಾಕೆಂದರೆ ನಮ್ಗೆ ಗೊತ್ತಿದೆ ತಪ್ಪು ಮಾಡ್ದವ್ರಿಗೆ ಶಿಕ್ಷೆ ಕೊಡಬೇಕು ಅಂತಿಲ್ಲ, ತಪ್ಪು ಮಾಡಿದ್ದಾರೆ ಆದರೂ ನಾವು ಅವ್ರಿಗೆ ಗೆಲ್ಸಿದೀವಿ, ಅದು ಅವ್ರ ಮೈಂಡಲ್ಲಿರಬೇಕು, ಅವ್ರಿಗೆ ಗೊತ್ತಿರಬೇಕು. ನಾವು ತಪ್ಪು ಮಾಡಿ ಕೂಡ ನಮ್ಮ ಫ್ಯಾಮ್ಲಿಯಿಂದ ತಪ್ಪಾಗಿದೆ ಆದರೂ ಅವ್ರು ನಮಗೆ ಓಟ್ ಕೊಟ್ಟಿದ್ದಾರಲ್ವಾ, ನಾವೇನಾದರೂ ಆ್ಯಕ್ಷನ್ ತೊಗೋಬೇಕು ಅಂದರೆ ಅವ್ರಿಗೆ ಗೊತ್ತಿರಬೇಕು ಸರ್, ಅವ್ರಿಗೆ ತಿಳುವಳಿಕೆ ಇರಬೇಕು, ನಾವು ಹೇಳೋದಲ್ಲ ಸರ್. ತಪ್ಪಾಗಿದೆ ಆದರೂ ಓಟ್ ಕೊಟ್ಟು ನಿಮಗೆ ಗೆಲ್ಸಿದ್ದೀವಿ, ಅದು ನಿಮಗೆ ಗೊತ್ತಿರಬೇಕು ನಾವೇನು ಮಾಡಬೇಕು ಅಂತನ್ಬಿಟ್ಟು. ನಾವು ಆವಾಗವಾಗ ನಿಮಗೆ ಡೀಟೇಲ್ಸ್ ಕೊಡ್ತಾ ಇರಬೇಕು ಅನ್ನೋ ಕೆಲಸ ನಮಗಿಲ್ಲ. ಅವರು ಏನು ಭರವಸೆ ಕೊಟ್ಟರು, ನಾವು ರಿಲೀಸ್ ಮಾಡಿಸ್ತೀವಿ ಅಂತ. ಈಗ ನೋಡಿ ನೀವು, ಈಗ ನವೀನೇ ಇರಲಿ, ನವೀನ್ ತಪ್ಪು ಮಾಡಿದ್ದಾನೆ, ತಪ್ಪು ಮಾಡಿಬಿಟ್ಟು ಈಗ ನವೀನ್ ಎಲೆಕ್ಷನಲ್ಲಿ ನಿಲ್ತಾನೆ, ನವೀನ್ ಹೇಳ್ತಾನೆ ಬಂದು ನಾನು ಅವ್ರಿಗೆ ರಿಲೀಸ್ ಮಾಡಿಸ್ತೀನಿಮ್ಮ, ನನ್ಗೆ ಓಟ್ ಹಾಕಿ ಅಂದರೆ ನಾವು ಹಾಕಲೇಬೇಕು, ಹಾಕ್ಲೇಬೇಕು.
ಆ ಥರ
ಯಾಕೆಂದ್ರೆ ನಮಗೆ ರಿಲೀಸ್ ಬೇಕು, ನಮ್ಮ ಫ್ಯಾಮ್ಲಿಯವರು ನಮ್ಮ ಮನೇಲಿ ಬೇಕು. ಅದು ಯಾರಾದರೂ ಇರಲಿ ಬಂದು ಓಟ್ ಹಾಕಿ ಅಂತ ಕೇಳ್ತಾರಾ? ನಾವು ಅಕ್ಸೆಪ್ಟ್ ಮಾಡಲೇಬೇಕು. ಯಾಕೆಂದ್ರೆ ನಾಳೆ ಏನಾಗುತ್ತೆ ಅಂತ ನಾವು ನೋಡಿಲ್ಲ. ಈಗ ಅವ್ರು ಭರವಸೆ ಕೊಡ್ತಾ ಇದ್ದಾರೆ ಅಂದ್ರೆ ಅವ್ರು ಗೆದ್ದಿದ ಮೇಲೇನೆ, ಅವರು ಅದನ್ನು ಹೇಳಿದ್ರು, ನಾನು ಗೆದ್ದಿದ ಮೇಲೇನೆ ನಾನು ಆಕ್ಷನ್ ತಗೊಳಕ್ಕಾಗೋದು, ವಿತೌಟ್ ಗೆಲ್ಲಿಂಗ್ ನಾನು ಆಕ್ಷನ್ ತಗೊಳಕ್ ಆಗಲ್ಲ.
ಕೇಳಿ
ನ್ಯಾಯ ಕೊಡಿಸಿ, ನ್ಯಾಯ ಮಾತ್ರ ಬೇಕು ಸರ್. ಅವರು ನೋಡಿ 2000 ರುಪೀಸ್ ಕೊಡೋದು ಮತ್ತೆ ಅನ್ನ ಭಾಗ್ಯ ಅದು ಇದು ಕೊಡೋದು ಅದು ಇಂಪಾರ್ಟೆಂಟ್ ಅಲ್ಲ ಸರ್. ಒಂದು ಮನೆಯಲ್ಲಿ ಕೆಲಸ ಮಾಡಿದರೆ ಊಟ ಸಿಗ್ಬಿಡುತ್ತೆ ನಮಗೆ, ಕೆಲಸ ಮಾಡಿದ್ರೆ ಊಟ ಸಿಗೋದು, ಸುಮ್ಮನೆ ಏನು ಸಿಗಲ್ಲ ಸರ್. ನಮ್ಮ ಮನೆಯಲ್ಲಿ ಜೈಲಲ್ಲಿ ಇರೋರು ಬಂದರೆ ನಮಗೆ ಅದೇ ಊಟ ತಿಂಡಿ ಅಷ್ಟೇ ಸಾಕು ಸರ್.
ಲೋಕಸಭೆ ಚುನಾವಣೆಯಲ್ಲಿ ಓಟ್ ಹಾಕಿ ಬಿಡಿಸ್ತೀವಿ ಅಂತ ಹೇಳೋದಕ್ಕೆ ಇಟ್ಕೊಂಡಿರ್ಬೋದಲ್ವಾ?
ಮೇ ಬಿ ಆ ಥರನೇ ಆಗ್ತಾ ಇದೆ ಅಂತ ಅನಿಸ್ತಿದೆ. ಆದರೆ ನಾವು ಈ ಟೈಮು ಎಲೆಕ್ಷನ್ಗೆ ಓಟ್ ಹಾಕಲ್ಲ. ಯಾರು ನಮ್ಮ ಮನೆ ಹತ್ರ ಬಂದು ಎಲೆಕ್ಷನ್ಗೆ ಓಟ್ ಹಾಕಿ ಅಂತ ಕೇಳೋ ಅವ್ರಿಗೆ ಇದು ಇರಬೇಕು, ಮುಖ ಇರಬೇಕು, ಯೋಗ್ಯತೆ ಇರಬೇಕು ಸರ್.